ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಮಾದಕ ವಸ್ತುಗಳ ಬಗ್ಗೆ ಜಾಗೃತಿ ಮೂಡಿಸೋಕೆ ನಾನು ಬಂದಿದ್ದೀನಿ ಎಂದು ಮಾದಕ ವಸ್ತು ವಿರೋಧಿ ಅಭಿಯಾನದಲ್ಲಿ ಭಾಗಿಯಾದ ಬಳಿಕ ಧಾರವಾಡದಲ್ಲಿ ಹ್ಯಾಟ್ರಿಕ್ ಶಿವರಾಜ್ ಕುಮಾರ್ ಹೇಳಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರು ಕೇಳಿಕೊಂಡಿದ್ರು, ಹೀಗಾಗಿ ನಾನು ಈ ಜಾಗೃತಿಯಲ್ಲಿ ಭಾಗಿಯಾಗಿದ್ದೇನೆ. ಇಂತಹ ಅಭಿಯಾನಕ್ಕೆ ಬೆಂಬಲ ಕೊಡುವೆ. ಮಾದಕ ವಸ್ತು ವಿರೋಧಿಗಾಗಿ ಜಾಥಾ ಮಾಡಬೇಕು. ಇಲ್ಲಿ ಯಾವುದೇ ಜಾಥಾ ಮಾಡಿದ್ರೆ ನಾನು ಭಾಗಿಯಾಗುವೆ. ಇಂತಹ ಅಭಿಯಾನಗಳಿಗೆ ಸಿನಿಮಾ ನಟರು ಬರಬೇಕು, ಮಾದಕ ವಸ್ತುಗಳು ಇರಲೇಬಾರದು. ಸಿನಿಮಾದಿಂದಲೇ ಯುವ ಪೀಳಿಗೆ ದಾರಿ ಬಿಡತ್ತೆ ಎನ್ನುವುದು ತಪ್ಪು. ಎಲ್ಲದಕ್ಕೂ ಸಿನಿಮಾ ದೂಷಿಸಿದ್ರೆ ಹೇಗೆ? ಸಿನಿಮಾ ಕೇವಲ ಮನರಂಜನಾ ಮಾಧ್ಯಮ. ಸಿನಿಮಾದಲ್ಲಿಯೂ ಕೂಡ ಸಂದೇಶ ಕೊಡ್ತೀವಿ. ಭೈರತಿ ರಣಗಲ್ಗೆ ಎಲ್ಲ ಕಡೆ ಉತ್ತಮ ಪ್ರತಿಕ್ರಿಯೆ ಇದೆ. ಒಳ್ಳೆ ಸಿನಿಮಾ ಜನ ಬೆಂಬಲಿಸಿದ್ದಾರೆ. ಇತ್ತೀಚೆಗೆ ಚಿತ್ರಮಂದಿರಕ್ಕೆ ಜನ ಬರೋದು ಕಡಿಮೆ ಆಗಿತ್ತು. ಈಗ 3-4 ಸಿನಿಮಾಗಳಿಂದ ಜನ ಬರ್ತಿದ್ದಾರೆ ಎಂದಿದ್ದಾರೆ.
ಇಲ್ಲ, ಅದಕ್ಕೆ ಅದು ಅವೇರ್ನೆಸ್ ಕೊಡೋಕ್ಕೆ ಬಂದಿರೋದು. ಬಟ್ ಇದು ನಾವು ಅನಿವಾರ್ಯ ಇದು ಯಾವುದೋ ಬಂದೆ ಇದಕ್ಕೆ ಬಂದು ಸರ್ ಕಮಿಷನರ್ ಬಂದು ಶಶಿಕುಮಾರ್ ಅವರು ಕೇಳಿದಾಗ
ಸರ್, ಈಗ ಹುಬ್ಬಳ್ಳಿ ಧಾರವಾಡದಲ್ಲಿ ಮಾದಕ ವಸ್ತುಗಳ ಬಳಕೆ ಜಾಸ್ತಿ ಆಗ್ತಾ ಇತ್ತು.
ಬರ್ಬೇಕಾಯ್ತು.
ಅದ್ರ ಬಗ್ಗೆ ಅಭಿಯಾನ ಕೂಡ ಸ್ಟಾರ್ಟ್ ಮಾಡಿದ್ರು. ಅದ್ರ ಭಾಗವಾಗಿ ತಾವು ಕೂಡ ಬಂದಿರಿ. ಅದ್ರ ಬಗ್ಗೆ ವಿದ್ಯಾರ್ಥಿಗಳು ಏನ್ ಹೇಳಕ್ ಇಷ್ಟಪಡ್ತಾರೆ?
ಇಲ್ಲ, ಖಂಡಿತ ಅದನ್ನ ಅವಾಯ್ಡ್ ಮಾಡ್ಬೇಕಂತ, ಅದನ್ನ ನಿಲ್ಲಿಸ್ಬೇಕಂತಾನೆ ನಾವು ಎಲ್ಲರೂ ಪ್ರಯತ್ನನೂ. ಇನ್ನು ಮುಂದೆ ಅದೇನಂತೀವಿ, ಬೇರೆ ಯಾವ್ದಾರ ಒಂದು ಇದು ಇದ್ರೂ ಒಂದು ಜಾತಾ ಗೀತಾ ಹೊರಟ್ರು ಅದಕ್ಕೆ ನಾವು ಖಂಡಿತ ಬಂದು ಜಾಯ್ನ್ ಆಗ್ತೀವಿ. ಯಾಕಂದರೆ ಇಂಥ ಇದಕ್ಕೆ ನಾವು ಬರಬೇಕು, ಸಪೋರ್ಟ್ ಮಾಡಬೇಕು. ಯಾಕಂದರೆ ಇಂಥ ವಸ್ತುಗಳು ಇರಬಾರ್ದು. ಯಾಕಂದರೆ
ವಿದ್ಯಾರ್ಥಿಗಳು, ಪ್ರಮುಖ ವಿದ್ಯಾರ್ಥಿಗಳು ಡ್ರಗ್ಸ್ ಮತ್ತು ಗಾಂಜಾ ಅಂತ ಆಗ್ತಾ ಇದೆ ಸರ್, ಸಿನಿಮಾದಿಂದ ಪ್ರೇರೇಪಿತರಾಗ್ತಾ ಇದ್ದಾರೆ.
ಆ ಸಿನಿಮಾ ಅದು ನಾವು ಫಸ್ಟೇ ಆಗ್ತೀವಿ ಫಿಕ್ಷನ್. Don't say cinema, ಯಾಕೆ ಸಿನಿಮಾ ಅಂತ ಹೇಳ್ಬೇಡಿ. ಸಿನಿಮಾನೇ ಎಲ್ಲದಕ್ಕೂ ದೂಷಿಸಿದ್ರೆ ಹೆಂಗೆ? ಸಿ ಎಂಟರ್ಟೈನ್ಮೆಂಟ್ ಅದನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇದ್ರೆ ಅದಕ್ಕೊಬ್ಬ ಅಧಿಕಾರಿನ ನೇಮಿಸ್ತಾರಲ್ವಾ. ನಾವು ಎಲ್ಲ ಕಡೆ ತುಂಬ ಚೆನ್ನಾಗಿದೆ, ಅದು ನಾವು ಖುಷಿ ಆಗುತ್ತೆ ಆ್ಯಕ್ಚುಲಿ. ಯಾಕಂದರೆ ಒಂದು ಒಳ್ಳೆ ಸಿನಿಮಾನ, ಯಾಕಂದರೆ ಇವಾಗ ಥಿಯೇಟ್ರ್ಗಳಿಗೆ ಒಂದು ಇದಿತ್ತು, ಜನ ಬರಲ್ಲ ಬರಲ್ಲ ಅಂತ. ಇವಾಗ 3-4 ಸಿನಿಮಾದ ಎಲ್ಲ ಜನ ಬರ್ತಾ ಇದ್ದಾರೆ, ಅದು ಭಾಳ ಹೆಮ್ಮೆ ಅನ್ಸುತ್ತೆ. ಯಾವ ನಾವು ಅದೇನೆ ನಾ ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ತುಂಬ ಜನ ತಲೆಗಳು ಕಳ್ಕೊಂಡಿದ್ದಾರೆ. ಇನ್ನು ಮುಂದೆ ರೋಣಾಪುರದಲ್ಲಿರೋದು ಸರ್ವೆ ಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು. Thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.